ಕೆಳಗ್ರಿ. ಓ ಜೆಂಡ ಜೆಂಡ ಕೆಳಗ. ಅಮರ್ನಾಥ್ ಪಾಟೀಲ್ ಸರ್, ಸ್ವಲ್ಪ ಕೆಳಗೆ ಸರ್, ಕೆಳಗ್ರಿ.
12ನೇ ತಾರೀಕು ಬೆಳಿಗ್ಗೆ ಇಲ್ಲಿ ನಮ್ಮ ವಂದೇ ಭಾರತ್ ಟ್ರೈನ್ ಶುರು ಮಾಡ್ತಾರ. ತಾವೆಲ್ಲರೂ 12ನೇ ತಾರೀಕು ಇಲ್ಲಿ ಬರಬೇಕು. ಅವತ್ತು ಆ ಟ್ರೈನ್ನಾಗ ಮ್ಯಾಕ್ಸಿಮಮ್ ಚಾಲು ಆಗ್ತದ. ನಾನು ಆ ಟ್ರೈನಾಗ ಹೋಗೋದು ವಿಚಾರ ಅದ. ನಾವೆಲ್ಲರೂ ಹೋಗಲ್ದು ಬೆಂಗಳೂರಿಗೆ ಹೋಗಿ ಬರೋದು ಆಸೆ ಅದ. ಯಾಕೆಂದ್ರೆ ಫಸ್ಟ್ ಫ್ಲೈಟ್ನಾಗ ನಾವು 22nd November 2019 first ಫ್ಲೈಟ್ನಾಗೂ ನಾವೆಲ್ಲರೂ ಬಂದಿದ್ವಿ. ಆಮೇಲೆ ಫಸ್ಟ್ ನೈಟ್ ಲ್ಯಾಂಡಿಂಗ್ ನಮ್ಮ ಮಾಲಿಕಾ ಸಾಹೇಬರು ನಾವು ಬಂದಿದ್ವಿ, ಅಮರನಾಥ್ ಪಾಟೀಲ್ ಅವರು. ಇವತ್ತಿನ ನಾವು ನಾಡದ್ದು 12ನೇ ತಾರೀಕು ತಾವೆಲ್ಲರೂ ಬೆಳಗ್ಗೆ ಬರ್ಬೇಕಂತ ವಿನಂತಿ ಮಾಡಿ ಇವತ್ತು ನಮ್ಮ ನಾಯಕರು ಕೊಲ್ಲಾಪುರಿ ಅವ್ರು ಮಾತಾಡ್ತಾರ, ಮಾಲಿಕಾ ಸಾಹೇಬ್ರು ಮಾತಾಡ್ತಾರ. 5 ನಿಮಿಷ ಅವ್ರಿಗೆ ಹೇಳ್ತೀವಿ, 5 ನಿಮಿಷ ಲೇಟ್ ಮಾಡ್ತಾರೆ ನಮ್ಮ ಸಲ.
ಜಿಲ್ಲೆಯ ಜನರ ಕಲಬುರಗಿಯಿಂದ ಬೆಂಗಳೂರಿಗೆ ಒಂದು ಟ್ರೈನ್ ಹೋಗಬೇಕು ಅನ್ನೋಂಥದ್ದು ಬಹುಜನರ ಆಸೆಗೆ ಅನುಗುಣವಾಗಿ ನಮ್ಮ ಲೋಕಸಭಾ ಸದಸ್ಯರಂಥ ಉಮೇಶ್ ಜಾಧವ್ ಅವರ ಪ್ರಯತ್ನ, ದೇಶ ಅಶ್ವಿನ್ ಕುಮಾರ್ ಅವರು ಕೊಟ್ಟಂಥ ಈ ಒಂದು ಮೊದಲನೇ ಟ್ರೈನ್. ಉಮೇಶ್ ಜಾಧವ್ ಅವರೇ, ಈ ರೈಲ್ವೆ ಇಲಾಖೆಯ ಮುಖ್ಯ ಅಧಿಕಾರಿಗಳಾದಂಥ ನಮ್ಮ DRM ಅವರೇ, ಹಿರಿಯರು ಶಾಸಕರು ಆದಂಥ MR Patil G ಅವರೇ, ಕೊಡುಗೆ ಆಗಿದೆ ಅಂತ ಈ ಸಂದರ್ಭ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನೋಡ್ತೇವೆ, ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ವಿಮಾನಗಳು ಫುಲ್ ನಡೀತಾ ಇದೆ, ಬಸ್ಗಳು ಫುಲ್ ಹೋಗ್ತವೆ, ಎಷ್ಟು ಟ್ರೈನ್ ಆದರೂ ಕೂಡ ಜನ ಹೋಗ್ತಾನೆ ಇರ್ತಾರೆ. ಬೆಂಗಳೂರಿಗೆ ನೇರವಾಗಿ ನಮ್ಮ ಕಲಬುರಗಿ ಜಿಲ್ಲೆಯ ಒಂದು ಅನೇಕ ರೀತಿಯ ವ್ಯವಹಾರಗಳಿರೋದ್ರಿಂದ ಮಕ್ಕಳು ಕೂಡ ಅಲ್ಲಿ ಉದ್ಯೋಗ ಮಾಡ್ತಕ್ಕಂಥವ್ರು ಇರ್ಬೋದು, ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು, ಹಲವಾರು ಸಂಬಂಧಗಳ ಹಿನ್ನೆಲೆಯಲ್ಲಿ ಈ ಒಂದು ಭಾಳ ಅರ್ಥಪೂರ್ಣಂಥ ಕೊಡುಗೆ ನಮ್ಮ ಉಮೇಶ್ ಜಾಧವ್ ಅವರು ನಮಗೆ ಮಾತ್ರ. ಯಾಕಾಗಿ ಟೈಮ್ ಟ್ರೈನ್ ಬಿಡಬೇಕಾಗಿದೆ, ಮಾತಾಡ್ಬೇಕನ್ನೋಂಥ ಉದ್ದೇಶದಿಂದ ಈ ಸಂದರ್ಭದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಅಮ್ಮ.
ಒಳ್ಳೆ ಕೆಲಸ ಮಾಡಿದ್ದನ್ನು ಅಪ್ರಿಷಿಯೇಟ್ ಮಾಡ್ಬೇಕು. ಇಂಥ ಒಬ್ಬ ನೇತಾ ಬಂದ್ರೆ ಅವ್ರ ಪಾದ ಕಮಲಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ನಾನು ದೇವ್ರಿಗೆ ಅವ್ರಿಗೆ ಒಳ್ಳೇದು ಮಾಡಿರ್ಲಿ, ಹೆಲ್ತ್ ಚೆನ್ನಾಗಿ ಕೊಡ್ಲಿ, ಮತ್ತೆ ಮುಂದೆ ಒಳ್ಳೆ ಕೆಲಸ ಮಾಡ್ಕೋತ ಹೋಗ್ಲಿ, ನಮ್ಮ ಎಲ್ಲರ ಮ್ಯಾಗ ಆಶೀರ್ವಾದ ಇರ್ಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ನಾನು ಸಮಯ ಜಾಸ್ತಿ ತಗೊಳ್ಳಲ್ಲ. ನಾ ಅವ್ರಿಗೆ ಫಸ್ಟ್ ಸಿಟಿಸನ್ ಅಂತ ಹೇಳ್ತೀವಿ. ನಮ್ಮ ಮೇಯರು ವಿಶಾಲ್ ದರ್ಗಿ ಅವ್ರು ಬಂದಾರ, ಅವ್ರಿಗೂ ನಾನು ಸ್ವಾಗತ ಮಾಡ್ತೇನೆ. ಆಗಿ ವಾರಕ್ಕೆ 3 ದಿವಸ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದು ಹೆಂಗಂದ್ರೆ, it depends on your travelling. ನೀವು ಪ್ಯಾಸೆಂಜರ್ ಫುಟ್ಫಾಲ್ ಆಕ್ಯುಪೆನ್ಸಿ ಜಾಸ್ತಿ ಇದ್ರೆ ಇದನ್ನ ರೆಗ್ಯುಲರ್ ಮಾಡ್ತಾರ. ನಾನು ಇದು ತಿಳ್ಕೊಳ್ಬೇಕು. ಇವತ್ತು ಆ ಟ್ರೈನ್ ಕೂಡ ನಾವು ರೆಗ್ಯುಲರ್ ಶುರು ಆಗ್ತಾ ಇದೆ. ಈ ಭಾಗಕ್ಕೆ ಒಂದು ಬಹಳ ದೊಡ್ಡ ಬೇಡಿಕೆ ಇತ್ತು, ಬಹಳ ದೊಡ್ಡ ಬೇಡಿಕೆ ಇತ್ತು. ಇವತ್ತು ನಮ್ಮ ನರೇಂದ್ರ ಮೋದಿಜಿ ಅವರು, ಅಶ್ವಿನಿ ವೈಷ್ಣವ್ ಅವರು ನಮಗೆ ಬಹಳ ದೊಡ್ಡ ಕೊಡುಗೆ ಕೊಟ್ಟಾರ. ನಾನು ಅವರಿಗೆ ನಮ್ಮ ಪೂರ್ತಿ ಕಲಬುರಗಿ ಜನರ ವತಿಯಿಂದ, ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ, ಸಾಮಾನ್ಯ ಜನರಿಂದ ಇವತ್ತು ಬಹಳ ಸಂತೋಷ. ನಾನು ಎಲ್ಲಿ ನೋಡ್ದಲ್ಲಿ ಕಲಬುರಗಿಯಲ್ಲಿ ಪ್ರತಿ ಮನಿ ಮಾತೇನಾಗಿದೆ ಅಂದ್ರೆ ರೈಲ್ ಗಾಡಿ ಚಾಲು ಆಗ್ತದೆ ಕಲಬುರಗಿಯಿಂದ ಅಂತೇಳಿ. ಇವತ್ತು ಕಲಬುರಗಿ ರೈಲ್ ಶುರು ಆಗ್ತದೆ ಅಂತೇಳಿ ಒಂದು ಒಳ್ಳೆಯ ವಾತಾವರಣ, ಹಬ್ಬದ ವಾತಾವರಣ ನಿರ್ಮಾಣ ಆಗ್ಯದ. ನಾನು MY Patil ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಅವ್ರು ಏಕೈಕ ಸದಸ್ಯರು ಕಾಂಗ್ರೆಸ್ ಪಾರ್ಟಿದಿಂದ ಬಂದವರು ಅವ್ರು. ಅಲ್ಲ, ನಾ ಎದ್ದಿತ್ತ ಹೇಳ್ಬೇಕಾಗ್ತದೆ. ಸಮಯ कम है, मैं थोड़ा शॉर्ट में। ಫಸ್ಟ್ ನರೇಂದ್ರ ಮೋದಿ ಜಿ, ಅಶ್ವಿನಿ SKCC ಅಧ್ಯಕ್ಷರೇ, ಶಿವಾನಂದ ಕೃಷಿ ಡೆಪ್ಟಿ ಮೇಯರ್ ಅವರೇ, ನಮ್ಮ ಇಂದಿರಾ ಶಕ್ತಿ ಮೇಡಮ್ ಅವರೇ, ಅಮರನಾಥ್ ಪಾಟೀಲ್ ಅವ್ರು, ಮತ್ತೆ ಹದ್ನೂರು ಅಣ್ಣ important man of the match ಅವ್ರ ಹಮಾರೆ ನಮ್ಮ ಮುಂದೆ ಇಷ್ಟು ಜನರಿಗೆ ನಾವು ಎಂದೂ ನೋಡಿಲ್ಲ. 10 ವರ್ಷದಾಗ ನಾವು ರಾಜಕೀಯದ ರೈಲ್ವೆ ಸ್ಟೇಷನ್ ಮೇಲೆ ಸ್ವಯಂ ಪ್ರೇರಿತವಾಗಿ ವಾಲಂಟಿಯರ್ಲಿ ಖುಷಿದಿಂದ ನೀವೆಲ್ಲರೂ ಇವತ್ತು ಬರೀ ರೇಲ್ ಅಲ್ಲ, ಇವತ್ತು ಒಂದು ಹೊಸ ರೇಲ್, ಒಂದು ಹಿಸ್ಟಾರಿಕಲ್ ಟ್ರೈನ್ ವಂದೇ ಭಾರತ್ ಸ್ಪೆಷಲಿ ಕಲಬುರ್ಗಿ ಬಿಟ್ರೆ 1:30ಗೆ ಯಲಹಂಕ ಹೋಗಿ ಮುಟ್ತದ. ಮತ್ತು ವಾಪಸ್ 2:30ಗೆ ಬಿಟ್ರೆ ರಾತ್ರಿ 11 ಗುಲ್ಬರ್ಗ ಬರ್ತದೆ. ಇಂಥ ಒಂದು ವಂದೇ ಭಾರತ್ ಟ್ರೈನು 12ನೇ ತಾರೀಕು ಬೆಳಿಗ್ಗೆ ನರೇಂದ್ರ ಮೋದಿಜಿಯವರು ವರ್ಚುವಲ್ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಇಲ್ಲಿ ಬರ್ಬೇಕಂತ ಹೇಳಿ ವಿನಂತಿ ಮಾಡ್ತೀನಿ. ಇವತ್ತು ಬಂಧುಗಳ, रेल ऐसी चीज है, कॉमन लोगों को, गरीबों को, गवर्नमेंट ऑफिसरों को, पेशेंट को यहाँ से बहुत से लोग हमारे बेंगलोर और उधर उधर ट्रीटमेंट के लिए जाते हैं। सबके लिए बहुत बड़ा बोल रहे थे साहब, 1000-2000 लोग आए थे, अब एक्सपेक्टेशन नहीं किए थे।
ನೀವು ಕೇಳ್ಬೇಕು, ನಾನು ಹೇಳಿ. ಇವತ್ತು ನಿಮ್ಮ ಕಣ್ಣಲ್ಲಿ ನೋಡ್ತಾ ಇದ್ದೀರಿ ನೀವು ಜನರ ಉತ್ಸಾಹ, ಜನರ ಒಂದು ಗುಡ್ ಫೀಲಿಂಗ್ ಅಂತೀವಿ ನಾವು.
ಒಳ್ಳೆ ಫೀಲಿಂಗ್ ಜನರಿಗೆ ಆಗ್ತಾ ಇದೆ. ಈ ನೀವು ಟ್ರೈನ್ ನಮ್ಮ ಒಂದು ಈ ಒಂದು ಹೊಸ ಟ್ರೈನ್ ಶುರು ಮಾಡಿದ್ದು ನೀವು ನೋಡಿರ್ಬೇಕು. ಇಬ್ಬರು ಮೂವರು ಒಳಗಡೆ ಜಯ ಹೊಡೆದ್ರು. 10 ವರ್ಷದ ಕನಸು ಇವತ್ತು ಈಡೇರದ ಅಂತ ಹೇಳಿದ್ರು. ನೀವು ಇದು you have seen with your eyes. ಇದು ಟ್ರೈನಲ್ಲಿ ನೀವು ಕೂತಿದ್ರು ಯಾರು ನೋಡಿರಿ, ನೀವು ಕೂತಿದ್ದು ಅತಿ ಸಾಮಾನ್ಯ ವ್ಯಕ್ತಿ, ಸಮಾಜದ ಕಟ್ಟ ಕಡೆ ಮನುಷ್ಯ ಟ್ರೈನ್ನಾಗ ಆರಾಮ್ ಕೂತ್ ಹೋಗ್ಲಿಕ್ಕತ್ತಾನ. ಅವ್ರಿಗೇನು 400 ಟಿಕೆಟ್ ಇರ್ಬೇಕು ಜನರಲ್ ಬೋಗಿ ಅಷ್ಟೇ. 300ರಿಂದ 300 400 ಫಸ್ಟ್ ಕ್ಲಾಸ್ ಹೋಗ್ಲಿಕ್ಕೆ. ಹೊಸ ಟ್ರೈನು ಕಲಬುರಗಿಯಿಂದ ಪ್ರಥಮ ಬಾರಿಗೆ, ಗುಲ್ಬರ್ಗಾದಿಂದ ಬೆಂಗಳೂರಿಗೆ ಪ್ರಥಮ ಬಾರಿಗೆ ಶುರುವಾಗಿದೆ. ಇದು ಸ್ವತಂತ್ರ ಭಾರತದಲ್ಲಿ ನಮ್ಮ ಮೊದಲನೇ ಈ ನಮ್ಮ ಕಲಬುರಗಿಗೆ ಒಂದು ದೊಡ್ಡ ಇಂಥ ಒಂದು ಅವಕಾಶ ಸಿಕ್ಕದ. ಹೊಸ ಟ್ರೈನ್ ಶುರುವಾಗಿದೆ 01111. ಈಗ ಇದು ರೆಗ್ಯುಲರ್ ಮುಂದೆ ಪ್ಯಾಸೆಂಜರ್ ಫುಟ್ಫಾಲ್ ಮೇಲೆ, ಪ್ಯಾಸೆಂಜರ್ ಡಿಮಾಂಡ್ ಮೇಲೆ ಮುಂದೆ ಎಕ್ಸ್ಟೆನ್ಷನ್ ಮಾಡ್ತಾರೆ. ಇದಲ್ಲದೆ ನಾಡ್ದು ಬೆಳಿಗ್ಗೆ ವಂದೇ ಭಾರತ ಟ್ರೈನ್ ನಮ್ಮ ನರೇಂದ್ರ ಮೋದಿಜಿಯವರು ಅದನ್ನು ಉದ್ಘಾಟನೆ ಮಾಡ್ತಾರೆ. ಅದು ಟ್ರೈನ್ ಕೂಡ ಬೆಳಿಗ್ಗೆ 5:15 ಗುಲ್ಬರ್ಗ ಬಿಟ್ಟರೆ 1:30 ಒಳಗಡೆ 1:45 1:45ಕ್ಕೆ ಯಲಹಂಕಾಗೆ ಮುಟ್ತದೆ. ಮತ್ತು ವಾಪಸ್ 2:30ಗೆ ಬಂದರೆ ಅದೇ ದಿವಸ ಸಾಯಂಕಾಲ 11 ಗಂಟೆಗೆ ಬರ್ತದೆ. ವಾರಕ್ಕೆ 6 ದಿವಸ ಟ್ರೈನ್, 8 ಬೋಗಿ ಅವು ಇದರಲ್ಲಿ. ಇದು ಕ್ರಮೇಣವಾಗಿ ಮುಂದೆ ಇದನ್ನು ಸ್ಲೀಪರ್ ಕೋಚ್ನು ಮಾಡ್ತಾರೆ. ಪ್ಯಾಸೆಂಜರ್ ಭಾಳ ಡಿಮಾಂಡ್ ಇತ್ತಂದ್ರೆ ಬೋಗಿಗಳು ಜಾಸ್ತಿ ಮಾಡ್ತಾರೆ. ಇಂಥ ಒಂದು ಇವತ್ತು ಸಾಮಾನ್ಯ ವ್ಯಕ್ತಿಗೆ ಏನು ದೊಡ್ಡ ದೊಡ್ಡ ಚೀಸ್ ಬೇಕಾಗಿಲ್ಲ, ಅವರಿಗೆ ಅನುಕೂಲತೆ ಬೇಕು. ಬೆಂಗಳೂರಿಗೆ ಹೋಗ್ಬೇಕಂದ್ರೆ, ಈ ಕಡೆ ಬೇರೆ ಬೇರೆ ಊರಿಗೆ ಹೋಗ್ಬೇಕಂದ್ರೆ ಅವರಿಗೆ ಪ್ರೈವೇಟ್ ಬಸ್ 2000 3000 ಚಾರ್ಜ್ ಮಾಡ್ತಾನೆ. ಸ್ಪೆಷಲಿ ಹಬ್ಬ ಬಂತಂದ್ರೆ 2-2 ಸಾವಿರ 3-3 ಸಾವಿರ ರೂಪಾಯಿ ಕೊಟ್ಟು ಬಂದಿದ್ದು ನಾವು ಕಣ್ಣಲ್ಲೇ ನೋಡಿವಿ. ನಾನು MLA ಇರ್ಲಾರ್ದಾಗ ಅವಾಗೂ ನಾನು 2-2 3-3 ಸಾವಿರ ಕೊಟ್ಟು ನಾವು ಪ್ರೈವೇಟ್ ಬಸ್ನಾಗ ಬಂದೆ ನಾನು.
ಇವಾಗ
ಅದಕ್ಕೆ ಇವತ್ತು ಇವು ಟ್ರೈನ್ ಆಗಿ ಜನರಿಗೆ ಒಂದು ಒಳ್ಳೆ ಭಾಳ ಖುಷಿದಿಂದ ಇದ್ದಾರೆ. ನಮಗೆ ಏನಂತಂದ್ರೆ ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನನಗೆ MLA ಮಾಡಿ MP ಮಾಡಿ ಜನರಿಗೆ ಇದು ಟ್ರೈನ್ ಕೊಟ್ಟಿವಿ ಅಂತೇಳಿ ನಮ್ಗೆ ಭಾಳ ಸಮಾಧಾನ ಕೊಡ್ತಾ ಇದೆ.
ಸರ್, ಸ್ಟಾಪ್ ಎಲ್ಲೆಲ್ಲಿದೆ ಸರ್? ಡೈರೆಕ್ಟ್ ಇಲ್ಲಿಂದ ಬೆಂಗಳೂರು ಅಥವಾ ಎಲ್ಲೆಲ್ಲಿದೆ ಸರ್?
ಇಲ್ಲ, 3-4 ಸ್ಟಾಪ್ ಇದೆ, ಅದ್ರಲ್ಲಿ ನಿಮ್ಗೆ ಕೊಡ್ತೀನಿ ಸ್ಟಾಪು.
ವಾಡಿ,
पाँच
ಇಲ್ಲಿಂದ
ರಾಯಚೂರು,
वाड़ी नहीं है, रायपुर
ಇಲ್ಲಿ
ರಾಯಚೂರು, ಮಂತ್ರಾಲಯ, ಗುಂತಕಲ್, ಧರ್ಮವರಂ, ಯಲಹಂಕ.
बताता हूँ।
ಇಲ್ಲಿ ಇದು ನಾ ವಂದೇ ಭಾರತ್ ಹೇಳ್ತಾ ಇದ್ದೇನೆ.
रायचूर
5:15ಕ್ಕೆ ಬಿಡ್ತದ. ವಾಡಿಗೆ 5:40,
नहीं, वाड़ी नहीं, स्टॉप नहीं है, नहीं, बराबर पासिंग है।
ವಾಡಿ ಪಿ ಏನ ಪಾಸಿಂಗ್. ಆಮೇಲೆ ರಾಯಚೂರು, ನೆಕ್ಸ್ಟ್ ಸ್ಟಾಪ್ ರಾಯಚೂರು, ಆಮೇಲೆ Guntakal, Mantralaya road, Anantapur, Dharmavaram, Yelahanka, Sir M Visvesvaraya Bengaluru.
Mantralaya road, Guntakal,
Sir M Visvesvaraya ಅಂದ್ರೆ ಬೈಯಪ್ಪನಹಳ್ಳಿ ಸ್ಟೇಷನ್ ಇದು.
Baiyappanahalli.
ಇಲ್ಲಿ ಇವು ಸ್ಟಾಪ್ ಇವೆ ಇವಕ್ಕೆಲ್ಲ. ಇದು ವಂದೇ ಭಾರತದ್ದು.
ಬಿಟ್ಟಿರೋದು ಸರ್ ಇವಾಗ ಬಸ್, ಇವಾಗ ಟ್ರೈನ್ ಬಿಟ್ಟಿರೋದು?
ಇವಾಗ ಟ್ರೈನ್ ಬಿಟ್ಟಿದ್ದು ಶಾಬಾದ್.
ये
ಆಜ್ಕಾನೆ ಆಜ್ಕೋನೆ
ये
ಇದು
ये
ಕಲಬುರ್ಗಿ, ಶಾಬಾದ್, ವಾಡಿ, ಯಾದಗಿರ್, ರಾಯಚೂರು, ಮಂತ್ರಾಲಯಂ, ಆದೋನಿ, ಗುಂತಕಲ್, ಅನಂತಪುರ್, ಧರ್ಮಾವರಂ, ಯಲಹಂಕ. ಆಮೇಲೆ ಸರ್ ಎಂ ವಿಶ್ವೇಶ್ವರಯ್ಯ. ಇವು ಸ್ಟೇಷನ್ ಸ್ಟಾಪ್ಗಳು. ಧನ್ಯವಾದ.
ಕಲಬುರಗಿನಾಗ ಒಂದು ಇತಿಹಾಸ ರಚನೆ ಮಾಡ್ಯಾರ ಅಂತಂತೇಳಿ ಸಂಸದರಾದ ಉಮೇಶ್ ಜಾಧವ್ ಜಿ ಅವರು. ಕಲಬುರಗಿನಾಗ ಒಂದು ಕೂಗಿತ್ತು, ಎಲ್ಲರದು ಒಂದು ಬೇಡಿಕೆ ಇತ್ತು. ಕೆಲವರು 40 ವರ್ಷ ಹಿಡಿದು ಬರೀ ಎಲ್ಲರೂ ಮಾತು ಹೇಳ್ತಿರು, ಇಲ್ಲೊಂದು ಡೈರೆಕ್ಟ್ ಕಲಬುರಗಿಲಿಂದ ಟ್ರೈನ್ ಆಗ್ಬೇಕಂತಂತ ಹೇಳಿ. ಆ ಕನಸ ಎಂದೂ ಆಗಿದ್ದಿಲ್ಲ. ಉಮೇಶ್ ಜಾಧವ್ ಅವರು MP ಆದ್ಮೇಲೆ ಹಗಲು ರಾತ್ರಿ ಪ್ರಯತ್ನ ಮಾಡಿ ನರೇಂದ್ರ ಮೋದಿಜಿ ಅವ್ರ ಬಲ್ಲಿ ಹೋಗಿ ಅವ್ರಿಗೆ ವಿನಂತಿ ಮಾಡ್ಕೊಂಡು ನಮ್ಮ ರೈಲ್ವೆ ಮಿನಿಸ್ಟರ್ ಅಶ್ವಿನಿ ವೈಷ್ಣವ್ ಬಲ್ಲಿ ಅವ್ರು ಹ್ಯಾಂಗೆ ಹೋಗ್ತೀರ ಅಂತಂದ್ರೆ ಮುಂಜಾನೆ 10:30ಗೆ ಅವ್ರ ಆಫೀಸಿಗೆ ಹೋಗಿ ಉಮೇಶ್ ಜಾಧವ್ ಕುಂತ್ರೆ ಸಂಜೆಗೆ 8 ಗಂಟೆ ಅವರು ಅಲ್ಲೇ ಕುಂತಿ ಅವ್ರು ವಿನಂತಿ ಮಾಡ್ತಾ ಇದ್ರು, ಹಮಾರೆ ಕಲಬುರಗಿ ಸೆ ಟ್ರೈನ್ ದೇವು ಅಂತಂತ ಹೇಳಿ. ಇಷ್ಟೆಲ್ಲ ದಿವಸ ಇಷ್ಟೆಲ್ಲ ಹೋರಾಟ ಮಾಡ್ಮ್ಯಾಗ ಇವತ್ತಿನ ದಿವಸ ಕಲಬುರಗಿಗೆ ಅದು ಸ್ಯಾಂಕ್ಷನ್ ಆಗಿದೆ, ಅದು ಸತ್ಯ ಆಗಿದೆ. ಅದಕ್ಕೆ ಉಮೇಶ್ ಜಾಧವ್ ಜಿ ಅವರಿಗೆ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ನಾನು ಬಯಸ್ತೀನಿ.
ಸರ್, ಅದರ ಜೊತೆ ವಂದೇ ಭಾರತ್ ಮೊದಲು.
ಅಂತಂತೇಳಿ ಉಮೇಶ್ ಜಾಧವ್ ಅವ್ರು ಏನು ಮಾಡ್ಯಾರ ಅಂತಂತಂದ್ರೆ ಒಂದಿಲ್ಲ ಎರಡು ಟ್ರೈನ್ ತಂದು ತೋರ್ಸ್ಯಾರ ನಿಮ್ಗೆ. 12 ತಾರೀಕಿಗೆ ವಂದೇ ಭಾರತ್ ಟ್ರೈನು ಚಾಲು ಆಗ್ತಾ ಇದೆ. ಅದಕ್ಕೆ ನಮ್ಮೆಲ್ಲ ಕಾಂಗ್ರೆಸ್ ಲೀಡರ್ಸ್ಗಳಿಗೆ ಹೇಳ್ತೀನಿ, ತಾವು ಆ ದಿವ್ಸ ನಮ್ ಕೂಡ ಬರ್ರಿ. ಉಮೇಶ್ ಜಾಧವ್ ಅವರಿಗೆ ಧನ್ಯವಾದಗಳು ಹೇಳಮ್ಮ, ಮತ್ತು ನಮ್ಮ ನರೇಂದ್ರ ಮೋದಿಜಿ ಅವರಿಗೆ ಧನ್ಯವಾದಗಳು ಹೇಳಮ್ಮ ಅಂತ ಹೇಳಿ.